ಗೊತ್ತಾಯ್ತು ಬಿಡಿ ಅದೇ ನೀವು ಪಾಳೇಗಾರ್ ಸಾಹೇಬರು ನಿಮ್ಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದ್ರು ಪಾದಪೂಜೆ ಪೂಜೆ ಏನಾದ್ರು ಮಾಡ್ಬೇಕಾ ಸರ್ ಈಗ ತಾವು ಆ ವಾರ ಆಯ್ತು ಇದು ಎ ಸಿ ಅವರೇ ಆರ್ಡರ್ ಮಾಡೋರೆ ಹದಿನೇಳು ಒಂದಕ್ಕೆ ಆರ್ಡ್ರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡಬೇಕು ತಂಬ್ ಕೊಡ್ಬೇಕು ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೆಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ ಆದ್ರೆ ತಮ್ ಕೊಟ್ಟಿಲ್ಲ ಸರ್ ಹೇಳಿ ಈಗ ಯಾಕೆ ಐದು ತಿಂಗಳು ಬೇಕಾ ಆದೇಶ ಆದ್ಮೇಲೆ ಈ ತರದ ಎಷ್ಟು ಬಾಕಿ ಇದಾವೆ ಈ ತರ ಕೊಡಕ್ಕೆ ಒಂದೊಂದು ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್ ಒಂದು ಬೋರ್ಡ್ ಏನಾದ್ರೂ ಹಾಕಿದಿರ ಹೋಗ್ಲಿ ಬೋರ್ಡ್ ಹಾಕ್ಬಿಡಿ ಹೋಗ್ಲಿ ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ ಏನು ಮಾಡೋಕ ಆಗಲ್ಲ ಸರ್ ಕೊಟ್ಟು ಹೋಗ್ತಾರೆ ಏನು ಮಾಡೋಕ ಆಗಲ್ಲ ಏನು ಮಾಡುತ್ತೆ ಅವರು ಬದುಕಬೇಕಲ್ಲ ಓ ಒಂದು ಬೋರ್ಡ್ ಅನ್ನು ಹಾಕ್ ಕೊಟ್ಬಿಟ್ಟು ಹೋಗ್ತಾರೆ ಅವರು ಏನು ಕೊಡಲ್ಲ ಅಂತಾನೂ ಏನು ಹೇಳಲಿಲ್ಲ ಮುಕ್ತಿ ಕೊಡಿ ಅಂತ ಕೇಳ್ತಾ ಅವ್ರು ಎಷ್ಟಪ್ಪ ರನ್ನಿಂಗ್ ರೇಟೋ ಸರ್ ಆ ಯಾ ಎಷ್ಟಮ್ಮ ಆಯ್ತಮ್ಮ ಈಗ ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್ ಆಗಬೇಕು ಆದೇಶ ಆಗಿ ಫೈವ್ ಮಂತ್ಸ್ ಆಗಿದ್ರೆ ಅದೇ ನೀವು ಕೊಡ್ಬೇಡ ಅಂದ್ರೆ ಕೊಡೋದಿಲ್ಲ ಆಯ್ತು ಅವ್ರು ಬರ್ತಾ ಇದಾರೆ ಕೇಸ್ ವರ್ಕರ್ ಕೊಟ್ಟಿಲ್ಲ ತರ್ಸ್ಕೊಂಡು ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ ಅಡ್ಡ ಇದೆಯ ಕಮ್ಮಿ ಕೊಡಕ್ಕೆ ಎಷ್ಟು ಕೊಡ್ಬೇಕಮ್ಮ ಈಗ ಹೋಗ್ಲಿ ಅದನ್ನ ಹೇಳ್ಬಿಡಿ ಏನ್ ರನ್ನಿಂಗ್ ರೇಟ್ ಹೇಳ್ಬಿಡಿ ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ ರನ್ನಿಂಗ್ ರೇಟ್ ಇದೆ ಜನ ಮಾತಾಡ್ತಾರೆ ನಾನು ಮಾತಾಡ್ಲಿಲ್ಲ ಅಂದ್ರೆ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನ್ಗೆ ಹೇಳ್ತಾರೆ ನಿಮ್ಮದ್ದೇ ಭಯ ಹೇಳಕ್ ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ ಯಾಕೆ ಮಾಡಿಲ್ಲಮ್ಮ ಇದು ಹೋಗ್ಲಿ ಆರ್ಡರ್ ಮಾಡಿರೋದು ನೀವು ನೋಡಿ ಆರ್ಡರ್ ರಿಜೆಕ್ಟ್ ಮಾಡಬೇಕಾಗಿತ್ತು ಐ ವುಡ್ ಹಾವ್ ಬಿನ್ ಹ್ಯಾಪಿ ಇಫ್ ಯು ರಿಜೆಕ್ಟೆಡ್ ನಾವು ಹೋಗಯ್ಯ ನೀನು ಆಗದೆ ಇರೋದೆಲ್ಲ ಮಾಡಕ್ ಆಗಲ್ಲ ಅಂತ ಅವ್ರಿಗೆ ಬೈಕ್ ಕಳಿಸ್ತಾ ಇದೆ ನಾವು ಬೈಯೋದ್ರಲ್ಲಿ ಏನು ನನ್ಗೇನು ಇರೋದಿದ್ದಂಗೆ ಹೇಳಕ್ ನನಗೆ ಯಾವ ಮುಚ್ಚುಮರೆ ಇಲ್ಲ ಆಗದೆ ಇರೋದಿಲ್ಲ ಮಾಡಕ್ ಆಗೋದಿಲ್ಲ ಹೋಗಯ್ಯ ಅಂತ ಹೇಳ್ತಾ ಇದ್ದೆ ನೀವೇ ಆರ್ಡರ್ ಮಾಡಿದ್ದೀರಮ್ಮ